ಈ ಕಾರ್ನ ನನ್ನ ಹಾರ್ಟ್ ಅನ್ಕೋರಿ, ಇಷ್ಟ ಆದ್ರ ಬಾಕ್ಲಾ ತೆಗೆದ್ ಒಳಗ್ ಕುಂದಿರಿ.
ಹಾಂ. ನಮ್ಮ ಹುಡುಗಿ ಸಕ್ರಿ ಗೊಂಬಿ ಹಂಗ.
ಸೊ ಇದು ಬಿ ಸಿ ಅಂದ್ರೆ ಬ್ರಿಟಿಷ್ ಕಾಲನಿ. ಇವೆಲ್ಲ ಬ್ರಿಟಿಷರ್ ಕಟ್ಟಿದ ಮನಿ ರೀ. ಇಲ್ಲಿ ಇದು ಒಂದ ಮನಿ, ಇದು ಪೂರಾ ಒಬ್ಬ ರಾಜಂದಿತ್ತೇನೋ, ಅದ್ರ ಹಿಂದ ಸಣ್ಣ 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 ಮನಿಗಳು ಅದಾವು. ಮುಂಜಾನೆ ನಮ್ಗ ಅಲಾರಾಮ್ ಬೇಡ ಏನು ಬೇಡ, ಪಕ್ಷಿಗಳು ಎಬ್ಬಿಸ್ತಾವ.
ನಿಮ್ಮ ಸಿಸ್ಟ್ರು ನೀವಲ್ಲ?
ಸರ್ ನಾನ ಸರ್ ಸರ್ ನಾ ಅದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಡಾನ್ಸಿಗೆ ಅಂತ ಫೋಟೋ ಹೊಡ್ಸಿದ್ದದು. ಪಪ್ಪ ಅದ್ ಕಡಬಲ್ಲ, ಮೋಮೋಸ್.
ಸ್ನೇಹಿತರೆ, ಈ ಸುಂದರ ಪ್ರಕೃತಿ ಬೆಳಗಾವಿಯ ಮಧ್ಯದಲ್ಲೇ ಇದೆ. ಸುತ್ತಲೂ ಪರಿಸರ, ಪ್ರಕೃತಿ, ಸ್ವಚ್ಛವಾದ ನೇಚರು, ಅಲ್ಲಿಂದ ಹಕ್ಕಿಗಳ ಕೂಗು, ಇಲ್ಲಿಂದ ಅಳಿಲು ಸಣ್ಣಕ್ಕೆ ಸದ್ದು ಮಾಡ್ತಾ ಇದೆ. ಶುದ್ಧವಾದ ಗಾಳಿ, ಒಳ್ಳೆಯ ವಾತಾವರಣ, ಇಲ್ಲಿ ಬಿಟ್ಟು ಹೋಗಲೇಬಾರ್ದು ಅಂತ ಅನ್ಸೋ ವಾತಾವರಣ ಇಲ್ಲೇ ಇದೆ ನಮ್ಮ ಪ್ರಿಯಾ ಸವಡಿಯವರ ಮನೆ. ಸ್ನೇಹಿತರೆ, ಅವ್ರ ತಂದೆ ಮಿಲಿಟ್ರಿಯಲ್ಲಿ ಕೆಲಸ ಮಾಡ್ತಾರೆ, ದೇಶದ ಸೈನಿಕರವರು. ಸೊ ಅವ್ರ ಮನೆಯಲ್ಲಿದೆ ಸ್ನೇಹಿತರೆ, ಅಲ್ಲಿ ಹೋಗೋಣ. ನೋಡಿ, ಎಷ್ಟು ಅದ್ಭುತವಾದ ರಮಣೀಯವಾದಂಥ ಒಂದು ದೃಶ್ಯ ಇಲ್ಲಿ ಅವ್ರ ಮನೆ.
ನಾನು ನಿಮ್ ಡೈಲಾಗಿಗೆ ಫ್ಯಾನ್ ಆಗ್ಬಿಟ್ಟೆ ರೀ.
ನಿಮ್ಮ ಬಗ್ಗೆ ನನಗೆ ಕೇಳೋಕ್ಕೆ ಮುಂಚೆ ನನಗೆ ನಿಮ್ಮ ವಾತಾವರಣ ನಂಗೆ ತುಂಬ ಇಷ್ಟ ಆಗ್ಬಿಡುತ್ತೆ.
ಸರ್ ಇದು ಬೆಳಗಾವಿ ಮೇನ್ ಫೋರ್ಟ್ ಸರ್, ಕಿಲ್ಲಾ ಅಂತೀವಿ. ಸೊ ಇದು ನಮ್ಮ ಏರಿಯಾ ಅಡ್ರೆಸ್ ಬರ್ಬೇಕಂದ್ರೆ ಬಿ ಸಿ ನಂಬರ್ ಅಂತ ಬರುತ್ತೆ ರೀ. ಸೊ ಇದು ಬಿ ಸಿ ಅಂದ್ರೆ ಬ್ರಿಟಿಷ್ ಕಾಲನಿ. ಇವೆಲ್ಲ ಬ್ರಿಟಿಷರ್ ಕಟ್ಟಿದ ಮನಿ ರೀ. ಇಲ್ಲಿ ರೆನ್ಯೂ ಇದು ರಿನ್ಯೂವೇಟ್ ಮಾಡಕ್ ಪರ್ಮಿಷನ್ ಇಲ್ಲ. ಏನ ಇತ್ತಂದ್ರ ಕ್ಯಾಂಟೋನ್ಮೆಂಟ್ ಮತ್ತು ಆರ್ಮಿದ ಎರಡು ಪರ್ಮಿಷನ್ ತೊಗೋಬೇಕಾಕೈತಿ. ಭಾಳ ಲೆಟರ್ಸ್ ಅದು ಬರ್ದು ಭಾಳ ಗುದ್ದಾಡಾದಿಂದ ಪರ್ಮಿಷನ್ಸ್ ಕೊಡ್ತಾರೆ ಏನೋ ರಿನ್ಯೂವೇಟ್ ಮಾಡಾಕ. ಸೊ ಅದಕ್ಕೆ ಈ ಮನಿಗಳು ಹೆಂಗೆ ಇದ್ದು ಹಂಗ ಅದಾವ, ಸ್ಲ್ಯಾಪ್ ಇಲ್ಲ ಒಂದ್ ಮನಿಗೂ, ಎಲ್ಲ ಹಂಚಿನೂನ ಅದಾವ. ಪೂರಾ ನ್ಯಾಚುರಲಿ ಹೆಂಗೆ ಮನಿಗಳು ಇರ್ಬೇಕಲ್ಲ, ಟಿಪಿಕಲ್ ವಿಲೇಜ್ ಮನಿಗಳು ಹೆಂಗೆ ಇರ್ಬೇಕು ಹಂಗೆ ಅದಾವ್ರಿ.
ಪ್ರೀ ಇಂಡಿಪೆಂಡೆನ್ಸ್ ದೇಶ.
ಅಲ್ಲಿ ಬರೋಕಿನ್ ಮೊದ್ಲು ಇಲ್ಲೆಲ್ಲ ರಾಣಿ ಜಕ್ಕಲಾದೇವಿ ಅಂತೇಳಿ ರೂಲ್ ಮಾಡಿದ್ರು.
ಹ್ಞೂ
ಟೋಟಲ್ ಕಿಲ್ಲಾ ಒಳಗೆ ನೂರ ಎಂಟು ಬಸ್ತಿ, ನೂರ ಎಂಟು ಬಾವಿಗಳಿದ್ದು ರೀ.
ಹ್ಞೂ
ಈಗ ಒಂದಿಷ್ಟೆಲ್ಲ ಒಡದ ಇದನ್ನಾಗ್ಯಾವ ಕಿಲ್ಲಾ ಒಳಗ ಸರ್. ಇದೇನು ಕೋಟೆ ಅಂತೇಳಿ ಏನು ಕಂಪ್ಲೀಟ್ ಐತಲ್ಲ, ತ್ರೀ ಆ್ಯಂಡ್ ಹಾಫ್ ಕಿಲೋಮೀಟರ್ ಇದ್ರ ರೇಡಿಯಸ್ ಐತ್ರಿ ಕಂಪ್ಲೀಟ್ ಹೊರಗಿಂದ.
ಮೂರು ಕಿಲೋಮೀಟ್ರ್ ಸುತ್ತ ಇದೆ
ಹಾಂ ಸರ್. ಸೊ ನೀವು ಕಂಪ್ಲೀಟ್ ಒಂದು ಜಾಗಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಸುತ್ತಾಕಿ ಅದ ಜಾಗಕ್ಕೆ ತಂದು ನಿಂದ್ರಿಸ್ತೈತಿ ಅಷ್ಟು ಒಂದು ಪೂರಾ ಸರ್ಕಲ್ ಐತ್ರಿ.
ಒಂದು ಸರ್ಕಲ್ ಇದು.
ಅದ್ರ ನಡು ಇಲ್ಲೊಂದು ಸ್ವಲ್ಪ ಮನಿ, ಅಲ್ಲೊಂದು ಸ್ವಲ್ಪ ಮನಿ, ಟೋಟಲ್ ಗ್ರೀನರಿ ಒಳಗೆ ಮನಿಗಳು ಅದಾವ್ರಿ.
ಓ ಸೂಪರ್.
ಎಸ್, ಅದು ನಡುವಿನ ನೀವು ಸ್ಟಾರ್ಟಿಂಗ್ ಎಂಟ್ರಿ ಏನು ಬಂದ್ರಲ್ಲ, ಅದು ಟೋಟಲ್ ದುರ್ಗಾದೇವಿ ಗುಡಿ ರೀ. ಅದು ಮಿಲ್ಟ್ರಿ ಅಂಡ್ರ್ ಒಳಗೆ ಐತಿ.
ಎಂಟ್ರ ತಕ್ಷಣ ಇತ್ತಲ್ಲ.
ಎಂಟ್ರ್ ಆದ ತಕ್ಷಣ ಭಾಳ ಬೆಳಗಾವಿ ಮಂದಿ ಭಾಳ ನಡ್ಕೋತಾರ. ದಸರಾದಾಗಂತೂ ಜಾತ್ರೆ ಅಮ್ಮಂದು ಒಂಬತ್ತು ದಿವಸ. ಅದಾದಿಂದ ಕಮಲ್ ಆಶ್ರಮ ಐತಿ, ಕಮಲ್ ಬಸ್ತಿ, ರಾಮಕೃಷ್ಣ ಮಿಷನ್ ಆಶ್ರಮ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ರಾಮಕೃಷ್ಣ ಅವ್ರು ಬಂದು, ವಿವೇಕಾನಂದರು ಬಂದು ಉಳಿದು ಹೋಗಿದ್ದ ಜಾಗ ಅದು.
ವಾವ್.
ಭಾಳ ಹಿಸ್ಟಾರಿಕಲ್ ಪ್ಲೇಸ್ ಐತಿ ಸರ್.
ಇಷ್ಟು. ಸೊ ನಿಮ್ಮ ನಿಮ್ಮ ಹುಟ್ಟಿದ ಜಾಗ ಇದು,
ಎಸ್ ಸರ್, ನಾ ಹುಟ್ಟಿದ್ದ ಇದ ಮನೆಗಳು.
ಇದೇ ಮನೆ. ಸೊ ಅದು ನಿಮ್ಮ ತಂದೆ ಆವಾಗಲೇ ಹೇಳ್ತಿದ್ರು ಮಿಲಿಟ್ರಿ ಸೋಲ್ಜರ್.
ಹಾಂ, ಅಂದ್ರೆ ಡ್ಯಾಡಿ ನೈಂಟಿ ನೈನ್ ಒಳಗೆ ರಿಟೈರ್ಡ್ ಆದ್ರೆ ನಾವು ಟೂ ತೌಸಂಡ್ ಒನ್ ಒಳಗೆ ಹುಟ್ಟಿದೆ. ಅವ್ರು ರಿಟೈರ್ಡ್ ಆಗಿ ಬಂದಿಂದ. ಬಟ್ ಅಣ್ಣ ನೈಂಟಿ ಟೂ ಒಳಗೆ ಹುಟ್ಟಿದ್ದ.
ಮಾತಾಡೋಣ. ನಿಮ್ಮ ಮನೆ ತೋರಿಸ್ಬೋದಾ?
ಪ್ಲೀಸ್ ಸರ್ ಬರ್ರಿ. ನಾವು ಹಂಚು ಚೇಂಜ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಬಟ್ ಇದು ಇದು ನೋಡ್ರಿ, ಇದು ಮುರಿದಿತ್ತು, ಇದನ್ನ ಕಟ್ಟಿದ್ದೈತಿ, ಇದು ಕಟ್ಟಿದ್ದು ಸಿಮೆಂಟ್ ಕಟ್ಟಿದ್ದು.
ಹಾಂ, ಈ ಸಿಮೆಂಟ್ ಕಾಂಕ್ರೀಟ್ ಮಾಡಿದ್ದು.
ಅವು ಕಟ್ಗೆ ಗಿಟ್ಗೆ ನೋಡಿದ್ರೆ ಗೊತ್ತಾಕೈತವ ಎಷ್ಟು ಹಳಿವು ಅಂತೇಳಿ.
ಸೊ ಈ ವುಡ್ ಕೂಡ ಆ ಕಾಲದ್ದೇ.
ಆ ಎಲ್ಲ ಅವಾಗಿಂದ ಏನು ಚೇಂಜ್ ಮಾಡಿದ್ದಿಲ್ಲ ರೀ ಇದು.
ಆ ಕಾಲದಲ್ಲಿ ಬ್ರಿಟಿಷ್ ಆಫೀಸರ್ಸು.
ಹಾ, ಯಾರೋ ಮೋಸ್ಟ್ಲಿ ಇಲ್ಲಿ ಒಬ್ಬ ಯಾರೋ ದೊಡ್ಡ ಮನುಷ್ಯನ ಇದ್ದ ಅನಿಸ್ತೈತಿ. ಅದಕ್ಕೆ ಅವ್ನ ಮನಿ ಮುಂದಿದ್ ಕಾರ್ ಇಡಾಕ್ ಜಾಗ, ಅವ್ರ ಮನಿ ಫುಲ್ ಇದೆಲ್ಲ ದೊಡ್ಡ ಮನಿ.
ಓಕೆ, ದೊಡ್ಡ ಮನೆ, ಅಲ್ಲೆಲ್ಲ ಒಂದು ಸ್ಟಾಫ್ ಕ್ವಾರ್ಟರ್ಸು ಆ ಥರ.
ಹಾ, ಅಷ್ಟ್. ಇದ್ರ ಹಿಂದ ಇಲ್ಲಿ ಇದು ಒಂದ ಮನಿ, ಇದು ಪೂರಾ ಒಬ್ಬ ರಾಜಂದಿತ್ತೇನೋ, ಅದ್ರ ಹಿಂದ ಸಣ್ಣ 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 ಮನಿಗಳು ಅದಾವು. ಹಾ, ಮೋಸ್ಟ್ಲಿ ಇಲ್ಲೇ ಅವ್ರ ಗೆಸ್ಟ್ ಹೌಸ್ ಟೈಪ್, ಅವ್ರು ಯಾರು ವರ್ಕರ್ಸ್ ಇದ್ರಲ್ಲ ಅವ್ರಿಗೆ ಅಲ್ಲಿ ಕೆಲಸ ಮಾಡಕ್ಕೆ ಏನಾರ ಕೊಟ್ಟಿದ್ರೇನೋ ಸ್ಟಾಫ್.
ಹ್ಞೂ, ಅವ್ರ ಸ್ಟಾಫು, ಇವರಲ್ಲಿ ಇರೋಕ್ಕೆ ಆಫೀಸರು ಆ ಥರ.
ಹಾ ಹಾ, ಅಲ್ಲೇ ಹಿಂದಿಂದ ಮನಿಗಳಿಗೆ ಬಾಕ್ಲ ಇರ್ತಾವ, ಅಲ್ಲೇ ಬಂದು ಅಡ್ಗೆ ಮಾಡೋಗ್ರಿ, ಒಗ್ಯಾನ್ ಮಾಡೋಗ್ರಿ.
ಓಕೆ.
ಸೊ ಈ ಟೈಪ್ ಫೀಲ್ ಇರುತ್ತೆ
ಆಮೇಲೆ ಆ ಕಾಲದಲ್ಲಿ ಕಾರ್ಗಳು ಸ್ವಲ್ಪ ಕಡಿಮೆ, ಅವಾಗೆಲ್ಲ ಇದು ಗಾಡಿಗಳು, ಕುದುರೆ ಗಾಡಿಗಳು ಇತ್ಯಾದಿ ಎಲ್ಲ.
ಹಾ, ಇಲ್ಲಿ ಬಂದು ಇಳಿದು ಮತ್ತೊಂದು ತೊಗೊಂಡ್ ರೌಂಡ್ ತೊಗೊಂಡ್ ಹೋಗ್ಬೋದು. ಇದೆಲ್ಲ ಗಾರ್ಡನ್ ಎಲ್ಲ ನಾವು ಮಾಡ್ಕೊಂಡಿದ್ರಿ.
ಇದೆಲ್ಲ.
ಎಲ್ಲ ಹಳಿದು, ಎಲ್ಲ ಹಳಿವರಿ ಹಚ್ಚಿದ್ದು ಅಂತೂ ಇವು ಇವು ಕಾಣ್ತಾವ, ಇವೆಲ್ಲ ಹಚ್ಚಿದ್ದು ನ್ಯಾಚುರಲ್.
ಓಕೆ.
ಎಲ್ಲ ಟೈಪ್ ಗಿಡಗಳು ಅದಾವು, ಎಷ್ಟೋ ಥರದ್ ಕಾಣ್ಲಾರ್ದ ಪಕ್ಷಿಗಳು ಇರ್ತಾವು. ಮುಂಜಾನೆ ನಮ್ಗೆ ಅಲಾರಾಮ್ ಬೇಡ ಏನು ಬೇಡ, ಪಕ್ಷಿಗಳು ಎಬ್ಬಿಸ್ತಾವ. ಇದು ನಮ್ದ ಮನಿ ರೀ, ಇದು ನಮ್ದ ಮನಿ ರೀ.
ಹಾಂ, ಓಯ್, ಎರಡು ಮನೆ.
ವೈ ಎರಡು ಮನೆ ಅಂದ್ರೆ ಸರ್, ಫಸ್ಟ್ ನಾವು ಸ್ಟಾರ್ಟಿಂಗ್ ಒಂದ ಮನ್ಯಾಗ ಇದ್ದೀವಿ ರೀ. ಇದು ಈ ಮನ್ಯಾಗ ಈಗ ನಾವು ದೊಡ್ಡವ್ರು ಆದ ಕೂಡಲೇ ಅದು ನಮಗೆ ಸ್ವಲ್ಪ ಜಾಗ ಸಾಲ್ವಲ್ತು ರೀ. ಸೊ ನಮ್ಮ ಎಲ್ಲ ಇಕ್ವಿಪ್ಮೆಂಟ್ಸ್ ಏನೇ ಇದ್ರು ಎಲ್ಲ ಈ ಮನ್ಯಾಗ ಇಟ್ಟೈತ್ರಿ. ಸೊ
ಓಕೆ, ಅಂದರೆ ಇನ್ನೊಂದು ಮನೆ ಕೊಡ್ತಾರೆ ನಿಮಗೆ ಡಿಪಾರ್ಟ್ಮೆಂಟ್.
ಹಾಂ, ಡಿಪಾರ್ಟ್ಮೆಂಟ್ ಅಲ್ರಿ ಇದು, ಇವು ರೆಂಟೆಡ್ ಹೌಸ್.
ಹಾಂ. ಓ,
ಇಲ್ಲೇ ಓನರ್ಶಿಪ್ ಅಂತೇಳಿ ಬ್ರಿಟಿಷರು ಯಾರು ಹೋಗೋದ್ನೇ ಕೊಟ್ಟೋಗ್ಯಾರಲ್ಲ, ಗಿಫ್ಟ್ ಅಂತ ಕೊಟ್ಟೋಗ್ಯಾರ, ಬಿಟ್ಟೋಗಿದ್ದು.
ಹ್ಞೂ ಹ್ಞೂ
ಈಗ ಇನಾಮ್ದಾರ್ ಅಂತದಾರ, ಕೋಚ್ ಅಂತದಾರ, ಹಫೀಜ್ ಅಂತದಾರ, ದೇಶಪಾಂಡೇಸ್, ಇವ್ರಿಗೆಲ್ಲರಿಗೂ ಗಿಫ್ಟ್ ಅಂತೇಳಿ ಬ್ರಿಟಿಷರ ಕೊಟ್ಟೋಗಿದ್ದು ಇವು. ಈಗೂ ಕಿಲ್ಲಾದಾಗ ರೀಸೆಲ್ಲಿಂಗ್ ಇಲ್ಲ. ಈ ಮನಿನ ನಿಮಗೆ ಮಾರ್ತೀನಿ ಅಂತ ಬರುದಿಲ್ಲ, ಈ ಮನಿನ ನಿಮ್ಗೆ ಗಿಫ್ಟ್ ಕೊಡ್ತೀನಿ ಅಂತ ಬರುತ್ತೆ.
This is rented house.
Rented house. ನಮ್ದು ಓನ್ ಮನಿ ರಾಮತೀರ್ಥ ನಗರ ಒಳಗೆ ಐತ್ರಿ, ವೆರಿ ನಿಯರ್ ಬೈ. ಅದು ರಿನ್ಯೂವೇಟ್ ಮಾಡತ್ತೀವಿ. ಸೊ ಈಗ ಅಲ್ಲಿ ಶಿಫ್ಟ್ ಆಗ್ಬೇಕಂತೈತಿ. ಬಟ್ ಈ ಮನಿ ಬಿಟ್ಟು ಆ ಮನಿಗೆ ಎಲ್ಲ ಹೊಕ್ಕೈತಿ. ಈ ಮನ್ಯಾಗಿನೂ ಒಂದಿಷ್ಟು ಹೊಕ್ಕವು, ಬಟ್ ಈ ಮನಿ ಬಿಡುದಿಲ್ಲ, ಈ ಏರಿಯಾ ಬಿಡುದಿಲ್ಲ ನಾವು. ಈ ಮನಿ ನಮ್ದೇ ಇರುತ್ತೆ, ಬಟ್ ಅಲ್ಲಿ ಶಿಫ್ಟ್ ಆಕ್ಕೀವಿ, ಬರುದು ಹೋಗುದು.
ಬಟ್ ನೀವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇದೇ ಮನೆ.
ಇದ ಮನಿ ಸರ್.
Wow, super. So ಇದನ್ನು
ಫಸ್ಟ್ ಈ ಮನಿ ನೋಡ್ತಿರೋ ಈ ಮನಿ ನೋಡ್ತಿರೋ?
ತುಂಬಿರೋ ಮನೆ ನೋಡೋಣ ಬಿಡೋಣ, ತುಂಬ ತುಂಬಿದ ಮನೆ ನೋಡೋಣ ಬನ್ನಿ.
ತುಂಬಿನ ಬರ್ರಿ. ಇವ್ರು ನಮ್ಮ ಸಿಸ್ಟರ್ ಸರ್,
ಓಕೆ, ಹಾಂ ಹೇಳಿ, ಹೇಗಿದ್ದೀರಾ ಮೇಡಮ್? ಪ್ರಿಯಾ ಸವಡಿ ಅವರ ತಂಗಿ ಪ್ರೀತಿ ಸವಡಿ, ಪ್ರೀತಿ ಸವಡಿ ಅವರು.
ಪ್ರೀತಿ ಸವಡಿ.
ವಿಷಯ.
ಹ್ಞೂ, ಆಲ್ ಇಂಡಿಯಾ ನ್ಯಾಷನಲ್ ಫೈರರ್ ಅದಾಳ ಸರ್ ಅಕ್ಕಿ.
ಹ್ಞೂ ಹ್ಞೂ ಹ್ಞೂ
ಶೂಟಿಂಗ್ ಗನ್ನದಿರುತ್ತಲ್ಲ, ಸೊ ಎನ್ ಸಿ ಸಿ ವತಿಯಿಂದ ಅಕ್ಕಿ ಮೌ ಒಳಗೆ ಇದ್ರೊಳಗೆ ಕಾಂಪಿಟಿಷನ್ ಒಳಗೆ, ಮೌ ಒಳಗೆ ಏನು ಕಾಂಪಿಟಿಷನ್ ಹಾಕಾವಲ್ಲ, ಅದ್ರೊಳಗೆ ಸಿಲ್ವರ್ ಮೆಡಲ್ ತೊಗೊಂಬಂದಾಳ್ರಿ.
ಹ್ಞೂ ಓ ಓಕೆ.
ಇಲ್ಲ ಐತ್ರಿ ಇದು ಮೆಡಲ್, ಅದು ಇದು ಮೆಡಲ್, ಇದು the best cadet ಅಂತೇಳಿ ಈಕಿಗೆ ಅವಾರ್ಡ್ ಕೊಟ್ಟಿದ್ದು.
ಹ್ಞೂ ಹ್ಞೂ ಹಾಂ, ಅದೇ ಎನ್ ಸಿ ಸಿ ಅವರು ಈ ಫೈರಿಂಗ್ ಟ್ರೈನಿಂಗ್ ಕೊಡ್ತಾರಲ್ಲ ಎನ್ ಸಿ ಸಿ ಸ್ಟೂಡೆಂಟ್ಸಿಗೆ.
ಆಮೇಲೆ ಇದು ಅಕ್ಕಿಂದ ಗನ್, ಏರ್ ರೈಫಲ್ ಅಕ್ಕಿಂದ. ಹಾಂ, ಅದರಿಂದ ಆಕಿ ಬೇಸಿಕ್ ಲೆವೆಲಿಂದ ಮಾಡ್ಕೊಂತ ಮಾಡ್ಕೊಂಡು ನಾವು ನಾರ್ಮಲ್ ಈಗ ಟ್ವೆಂಟಿ ಫೈವ್ ಯಾರ್ಡ್ಸ್ ಒಳಗೆ ಮಾಡೋದನ್ನ ಫಿಫ್ಟಿ ಯಾರ್ಡ್ ಶೂಟಿಂಗ್ ಮಾಡ್ತಾಳೆ ಆಕಿ.
ಸೊ ಇದಕ್ಕಿನ್ ಟಾರ್ಗೆಟ್ ಇದು ದೂರ ತಕಿನ್ನು ಎಲ್ಲೋ ಕುಂದ್ರಸಕ್ಕೆ ಹೊಡ್ಯಾಕ ಹಚ್ಚಿದಾಗ ಇವಕ್ಕಿನ್ನು ಏಮ್ಸ್ ರೀ.
ಹಾಂ ಹ್ಞೂ ಇದು ಅಂದರೆ ಅಷ್ಟು ಈಗ ಪರ್ಫೆಕ್ಟ್ ಟಾರ್ಗೆಟ್.
ಆಕಿನ ಏಮ್ ಪರ್ಫೆಕ್ಟ್ ಸರ್.
ಏನು ಓದ್ತಿದ್ದಾರೆ?
ಸರ್ ಆಕಿ ಬಿ ಕಾಮ್ ಮುಗ್ಸ್ಯಾಳ. ಸೊ ಈ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ತಯಾರಿ ಮಾಡತ್ತಾಳ ಸರ್.
ವಾವ್, ಹಳೆ ಹಳ್ಳಿ ಜಗಲಿ ಕಟ್ಟೆ ಇಲ್ಲ ಇರ್ತಲ್ಲ.
ಕುಂತ್ ನೋಡ್ರಿ ಸರ್, ಎಷ್ಟು ತಂಪೈತಿ,
ಅಬ್ಬಾ, ಹಳೆ ಹೌದು,
ಭಾರಿ ತಂಪು ಅನಿಸ್ತೈತಿ ರೀ. ಒಳ್ ನಮ್ಗೆ ಒಳಗಿನ್ಕಿನ್ನ ಕಟ್ಟಿನ ತಂಪು ರೀ.
ಈ ಬಾಡಿ ಶೇಪ್ ಕರೆಕ್ಟಾಗಿ ಫಿಟ್ ಆಗುತ್ತೆ ನೋಡಿ ಈಗ ಪರ್ಫೆಕ್ಟಾಗಿ. ನೀವು ಎಂಥ ಸೋಫಾ, ಇಟಾಲಿಯನ್ ಸೋಫಾ ತಂದಾಕೂ ಈ ಕಂಫರ್ಟ್ ಇರಲ್ಲ ಇದು.
ಹಾಂ ಹಾಂ ಕಂಫರ್ಟ್ ಇದೆ.
ಏನು ಮಾಡೋದು ಇಷ್ಟೊಂದು ಫೋಟೋಸು?
ಇವೆಲ್ಲ ಡ್ಯಾಡೀಸ್ ರೀ. ಇದು ಪಪ್ಪ ಅವ್ರದ್ದು ರಿಟೈರ್ಡ್ ಆಗಿ ಬಂದಿದ್ದ.
ಹ್ಞೂ
ಪಪ್ಪ ರೀ ಎಲೆಕ್ಷನ್ಸ್ ಒಳಗೆ ಕಾರ್ಪೊರೇಟರ್ ಆಗಿ, ಇದು ಕ್ಯಾಂಟೋನ್ಮೆಂಟ್ ಎಲೆಕ್ಷನ್ಸ್ ಅಂತ ಬರುತ್ತೆ ರೀ ಇಲ್ಲಿ ಬೆಳಗಾವಿ ದಂಡು ಪ್ರದೇಶ, ಅದ್ರದ್ದು ಇಲೆಕ್ಟೆಡ್ ನಾಮಿನೇಟೆಡ್ ಮೆಂಬರ್ ಆಗಿ ಆರಿಸ್ ಬಂದಾರಿ ಪಪ್ಪ.
ದಂಡು ಪ್ರದೇಶ. ಹಾಂ, ವಾವ್, ಅದಕ್ಕೆ ಫುಲ್ ಸೆಲೆಬ್ರೇಷನ್ನು.
ಫುಲ್ ಸೆಲೆಬ್ರೇ
ಹುಲಿ ಹುಲಿ. ಆ್ಯಂಡ್ ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಇವರೇ ಸರ್ರು ನೋಡಿ, ಸಿ ವಿ ಸವಡಿ ಅವರು,
ಪಪ್ಪ ರೀ. ಅದು ಚಂದ್ರಶೇಖರಯ್ಯ ವಿಶ್ವನಾಥ್ ಸವಡಿ.
ಕಾರ್ಗಿಲಲ್ಲಿದ್ದಂಥ ಮಿಲ್ಟ್ರಿ.
ಕಾರ್ಗಿಲ್ದಾಗಿದ್ದಾಗ ನೈನ್ಟೀನ್ ನೈನ್ಟಿ ನೈನ್ ಒಳಗೆ ಅವ್ರು ಏನು ರಿಟೈರ್ಡ್ ಆದ್ರಲ್ಲ, ಅವ್ರದ್ದು ಲಿಗಮೆಂಟ್ ಟೇರ್ ಆತ್ರಿ ಪಪ್ಪ ಅಂದ.
ಹ್ಞೂ ಅಂದರೆ ಮಂಡಿ ಚಿಪ್ಪನ್. ಹಾಂ,
ಹಾಂ, ಸೊ ಅದು ನೀವು ಅವ್ರು ಅವ್ರು ಮೂವ್ ಮಾಡಿ ತೋರಿಸಿದ್ರಂದ್ರೆ ಅದು ಮೂಮೆಂಟ್ ಆಗಿ ತೋರಿಸ್ತೈತೆ ನಿಮ್ಮ ಬಾಲ್. ಫಿಫ್ಟಿ ಟ್ವೆಂಟಿ ಫೀಟ್ ಮೇಲೆ ಹೈಟ್ ಮೇಲಿಂದ ಬಿದ್ದಾಗ ಸೊ ಅದು ಟ್ವಿಸ್ಟ್ ಆಗಿ ವಾಲಂಟಿಯರ್ ರಿಟೈರ್ಮೆಂಟ್ ಬಂದ್ರಿ ಪಪ್ಪ.
ಓಕೆ, ಅಂದರೆ ವಾರಲ್ಲೇ, ಕಾರ್ಗಿಲ್ ವಾರಲ್ಲೇ.
ಹಾಂ, ವಾರಲ್ಲ.
ಅಂದರೆ ಅದು ಪರ್ಮನೆಂಟ್ ಇಂಜುರಿ, ಈಗಲೂ ಸಮಸ್ಯೆ ಇದೆ ಅವ್ರಿಗೆ.
ಹಾಂ ಸರ್, ಈಗೂ ಅವ್ರು ಆಪ್ರೇಷನ್ ಮಾಡಿಸಿಲ್ಲ. ಅವ್ರಿಗೇನೋ ಆಪ್ರೇಷನ್ ಮಾಡಿಸ್ಬಿಟ್ರೆ ನನಗದು ಬೆಂಡ್ ಆಗಕ್ಕೆ ಬರುವುದಿಲ್ಲ ಕಾಲು, ನಾ ಇಷ್ಟು ಪಟ ಪಟ. ಈಗೂ ಅವರು ಸೋಷಲ್ ವರ್ಕ್ ಮಾಡ್ತಾರೆ. ಸೊ ಅದಕ್ಕೆಲ್ಲ ನನಗೆ ಪ್ರಾಬ್ಲಮ್ ಆಕೈತಿ, ನಂಗೆ ಓಡಾಡಕ್ಕೆ ಆಗೋದಿಲ್ಲ ಅಂಥೇಳಿ ಎಲ್ಲ ಟೆಕ್ನಾಲಜಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಯಾರ ರೀ ಅವ್ರಿಗೆ. ಇಲ್ಲ ನಾವು ಅದಕ್ಕೆ ಇದನ್ನ ಹಾಕ್ತೀವಿ, ಕ್ಲಿಪ್ಸ್ ಹಾಕ್ತೀವಿ, ಟರ್ನ್ ನೀವೆಲ್ಲ ಬೆಂಡ್ ಮಾಡು, ಆದರೂ ಬೇಡ ನಾ ಆರಾಮದೀನಿ ಅಂತೇಳಿ ಆಪ್ರೇಷನ್ ಮಾಡಿಸಿಲ್ಲ ರೀ ಅವ್ರು.
ಅದು ನೋವು ಕೊಡ್ತಿಲ್ಲ ಅವ್ರಿಗೆ.
ಹಾಂ, ಅದು ನಡು ನಡು ಪಾಪ ಪೇನ್ ಆಗತ್ತೆ ರೀ, ಅವ್ರು ಹೊಡಿತೈತೆ ಅದು.
ಹ್ಞೂ
ಬಟ್ ಆಯಿಲ್ ಮಸಾಜ್ ಇದು ಮಾಡಿ.
great sir, thank you so much.
ಹಾಂ, ನಮ್ಮ ಪಪ್ಪಾರ ಪಪ್ಪಾರ ಇವ್ರು ಒಳಗೆ ದೊಡ್ಡ ಫೋಟೋ ಐತೆ ತೋರಿಸ್ತೀನಿ ರೀ.
Okay,
ಇವರು ಡಾಕ್ಟ್ರ್, ಗೌರ್ಮೆಂಟ್ ಡಾಕ್ಟ್ರ್ ಇದ್ರಿ ಸೌಡಿ ಒಳಗೆ.
wow, super. ನೋಡಿ, ಬ್ರಿಟಿಷ್ ಕಾಲದ ಪ್ರಿಯಾ ಮೇಡಮ್ ಮನೆ.
ಎಲ್ಲ ಫುಲ್ ಪ್ಯಾಕ್ ಐತಿ ಮನಿ ಎಲ್ಲ, ಫೋಟೋಸ್ ಫೋಟೋಸ್ ಫೋಟೋಸ್. ಅಣ್ಣ ರೀ ಅವ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ತಗ್ಸಿದ ಫೋಟೋ ಇದ್ದ. ಹಿಂಗ ಅಂದ್ರೆ ಹಿಂಗ ಕುಂದಿರ್ತಿದ್ದಾರೆ ಅವ. ಅವ್ನ ಬೆಡ್ ರೀ ಅದು, ಇಲ್ಲೇ ಕುಂದಿರ್ತದೆ ಇಲ್ಲೇ.
ಬರೋದು
ನಮ್ದ್ರಾಗ ಅಯಾಚಾರ ಅಂತ ಮಾಡ್ತಾರ, ನಿಮ್ದ್ರಾಗ ಏನ್ ಮುಂಜಿ ಅಂತೀರ ಏನಂತೀರ ಅದು ಮಾಡಿಸಿದ್ ಜವಳ ಇದನ್ನ ಅಯಾಚಾರ ತೆಗಿತಾರಲ್ಲ, ಹಾ ಮುಡಿ ಕೊಡೋದು ಅಯಾಚಾರ.
ನಮ್ಮ ಕಡೆ ಮುಡಿ ಕೊಡೋದು ಅಂತಾರೆ.
ಇವ್ರ ರೀ ಡಾಕ್ಟರ್ ತಾತ, ಪಪ್ಪಾರ ಪಪ್ಪ, ಅವ್ರ ಮಮ್ಮಿರ್ ಪಪ್ಪ ಪೊಲೀಸ್ ತಾತ
ವಾವ್, ಓಕೆ, ಪೊಲೀಸ್. ಓಕೆ, ಇದು ನೀವಾ?
ನಾರಿ.
ನೀವೇ? ಅಯ್ಯೋ ಮೇಡಮ್ ನೋಡಿ, ಯಾರೋ ಎಂಥವ್ರು ಡಿಂಪಲ್ನ ಕ್ಯಾಚ್ ಮಾಡ್ಬಿಟ್ಟವ್ನೆ ಫೋಟೋಗ್ರಾಫರು. ಮೇಡಮ್ ಅವಾಗಿಂದ ನೀವು ಡಿಂಪಲ್ ಸ್ಟಾರ್ ನೀವು ಅವಾಗಿಂದ.
ಸರ್ ಅದೇ ಮಾಡಿಸ್ಕೊಂಡಿದ್ದೆ ಅಂದ್ರೆ ಈಗ ಬರ್ತಿತ್ರಿ ಅದು, ಬಟ್ ಸಣ್ಣಾಗಿದ್ದಾಗ ಐತ್ರಿ ಅದು
ಓಕೆ, ಹ್ಞೂ ಓಕೆ, ನಿಮ್ಮ ಡಿಂಪಲ್ಗೆ ಸೆಪ್ರೇಟ್ ಫ್ಯಾನ್ ಬೇಸ್ ಇದೆ.
ಸರ್.
ಓ, ಈ ಮನೆ ಮುಗಿಯೋದೇ ಇಲ್ಲ, ಬರ್ತಾನೆ ಇದೆ ಒಳಗೆ.
ಬರ್ರಿ ಸರ್, ಟ್ರೈನ್ ಡಬ್ಬಿ ಇದ್ದಂಗೆ.
ಬನ್ನಿ.
ಇದು ರೂಮ, ಅದು ರೂಮ, ಅದು ಫಸ್ಟ್ ಹಾಲ್, ಇದು ಕಿಚನ್, ಅದು ಬಾತ್ರೂಮ್.
ಹಾಂ, ನಿಮ್ಮ ಸಿಸ್ಟ್ರು ನೀವಲ್ಲ?
ಸರ್ ನಾನಾ ಸರ್ ಅದು.
ಇದು ನೀವೇನಾ?
ಸರ್ ನಾ ಅದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಡಾನ್ಸಿಗೆ ಅಂತ ಫೋಟೋ ಹೊಡ್ಸಿದ್ದದು
ಇದಂಗೆ ಈ ಮನೆ ತುಂಬ ನಿಮ್ಮ ಫೋಟೋ ಇದೆ, ನಿಮ್ಮ ತಂಗಿ ಫೋಟೋ ಕಮ್ಮಿ ಇದೆಯಲ್ಲ?
ಸರ್. ನಮ್ಮ ತಂಗಿ ಎಲ್ಲ ಚಲೋ ಆತ್ ಸರ್, ತಂಗಿ ಎಲ್ಲ ಚಲೋ ಆತಿಲ್ಲ ಅಂದ್ರೆ ಅಕ್ಕಿ ಹಂಗೆ ಅಂದಿದ್ದಕ್ಕೆ ನಾವು ಒಂದು ದಿವ್ಸಕ್ಕೆ ಸಪ್ರೇಟಾಗಿ ಫೋಟೋ ಶೂಟ್ ಮಾಡಿಸ್ಕೊಂಬಂದ್ವಿ.
ಎಲ್ಲ ಡಾಮಿನೇಟ್ ಮಾಡಿ. ಹಾಂ
ನಿಂದು ಹಾಕುನ ಇನ್ ಮ್ಯಾಗ ಹಂಗೆ ಮಾಡೋದು ಹಿಂಗೆ ಮಾಡೋದು ಅನ್ನೋದಕ್ಕೆ ಆಕಿಂದ ಅದು ಎನ್ ಸಿ ಸಿ ಸ್ಟಾರ್ಟ್ ಆತಲ್ಲ, ಎನ್ ಸಿ ಸಿ ಫೋಟೋಸ್ ಬಿದ್ದುಬಿಟ್ಟು ಆಕಿನು ಉಳ್ಕೊಂಡೆ ನಾನು ಅದಕ್ಕೆ.
ಹಾಂ ಹಾಂ ಓಕೆ. ಅವರ ಹಾಂ,
ನಮ್ಮ ಮಮ್ಮಿ ನಮ್ಮ ಮಮ್ಮಿ ದುನಿಯಾರಿ ಇದು
ಚೆನ್ನಾಗಿದೆ ನೋಡ್ರಿ ನೀವು.
ಚೆನ್ನಾಗಿದ್ದೀರಾ?
ನಮ್ಮ ದುನಿಯಾ ಮನೆ ಕಿಚನ್ ಮತ್ತದ ಇದು
ಹಾಂ,
ಗಾರ್ಡನ್.
Garden garden ದೇವ್ರ ಪೂಜೆ.
Garden, kitchen, garden, children.
ಹಾಂ ಹಾಂ ಚಿಲ್ ಹಾಂ ಹಾಂ ಹೌದು ರೀ, ಹೌದು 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 ರೀ.
Very proud daughter, ಹೆಮ್ಮೆಯ ಮಗಳು. ಹಾಂ, ನೀವು ಹೇಳ್ಕೊಟ್ರೆ ಆ್ಯಕ್ಟಿಂಗ್ ಅವ್ರಿಗೆ?
ಹ್ಞೂ ಏ ನಾ ಏನು ಹೇಳ್ಕೊಟ್ಟಿಲ್ಲ ರೀ, ಅದು ಅವರ ಸ್ವಂತ ಇದರಿಂದ ಅವ್ರಿಗೆ ತಮಗೆ ಬಂದಿದ್ರಿ ಅದು.
ಓಕೆ.
ನಮ್ಮಿಂದ ಹೆಂಗೆ ಬರಕ್ಕೆ ಸಾಧ್ಯ ರೀ?
ಏಯ್ ಬೇಡ, ಆ್ಯಕ್ಟಿಂಗ್ ಎಲ್ಲ ಹಾಳಾಗೋಗ್ಬಿಡ್ತೀಯಾ, ಜನ ಸರಿ ಇಲ್ಲ ಅಂತ ಹೇಳಕ್ ಹೇಳಕ್ಕೋಗಿಲ್ಲ ಎಲ್ಲ ಬಹುತೇಕ ಪೋಸ್ಟ್.
ಏ ಏ ಹಂಗಿಲ್ಲ, ಮಾಡಂತ ನಾನೇ ಮುಂದೆ ನಾನೇ ಮುಂದೆ ಬಿಟ್ಟಿರೋದು ರೀ.
ಓಕೆ.
ಹಗಲೇ ಹೇಳಿಲ್ಲ ರೀ ಫಸ್ಟ್ ನನಗೆ.
ಹಾಂ, ನಾನೇ ಮಾಡಕ್ಕೆ ಹೋಗಂತ ಹೇಳಿದ್ರಿ.
ಹಾಂ
ಈಗ ಯಾಕಂದ್ರೆ ಎಲ್ಲ ಸೋಷಿಯಲ್ ಮೀಡ್ಯಾನ ಮುಂದೆ ಐತಲ್ಲ ರೀ, ಈಗ ಕುಂತ್ರ ನಡೆಯಂಗಿಲ್ಲ ರೀ.
ಹಾಂ
ನಾವು ಕುಂತೀವಿ ಅಂದ್ರೆ ನಾವು ಇಲ್ಲೇ ಕುಂತೀವಿ ನೋಡ್ರಿ, ಕಿಚನ್ನಾಗ ಇಲ್ಲೇ ಕುಂದಿರ್ತೀವಿ, ಹಂಗಿಲ್ಲ.
ಓ ಹಾಂ
ಅದಕ್ಕೆ ಇತ್ತು ಅವ್ರದ್ದು ಈಗ ಟೈಮ್ ಐತಿ, ನಡಿತೈತಿ. ನಮ್ಮ ಟೈಮ್ದಾಗೆಲ್ಲ ಇರಲಿಲ್ಲ ಅವಾಗ, ಈ ಟೈಮ್ದಾಗ ಅವ್ರದ್ದು ಐತಿ, ಅವಕಾಶ ಐತಿ, ಮಾಡ್ರಿ ಅಂದ್ವಿ.
ಹ್ಞೂ ಹ್ಞೂ
ಏನೋ ದೇವ್ರ ಎಲ್ಲ ಜನರ ಆಶೀರ್ವಾದದಿಂದ ಮೇಲೆದ್ದಾಳ. ಹ್ಞೂ ಹೌದಲ್ಲ, ಹಾಂ ಭಾಳ ಖುಷಿ ಆಕೈತಿ.
ಹ್ಞೂ ಖುಷಿ ಆಗುತ್ತೆ. ನಿಮ್ಗೆ ಹೇಳ್ತೀರಾ, ಓಯ್ ಪ್ರಿಯಾ ಅವ್ರ ಮಮ್ಮಿ ಅಂತ ಹೇಳ್ತಿದ್ದೀರಾ?
ಓ ಪ್ರಿಯಾನ ಮಮ್ಮಿ ಅಲ್ರಿ, ಆಕಿ ಕೂಡ ಬಿಟ್ಟು ನನ್ ಕೂಡ ಸೆಲ್ಫಿ ತಗೋತಾರೆ ಎಷ್ಟೋ ಜನ.
ಓ,
ಹೆಣ್ಣು ಹುಡುಗಿಯರಲ್ಲ ರೀ ಅವ್ರು, ಗಂಡು ಮಕ್ಳು ಇದ್ದಾರೆ. ಗಂಡು ಮಕ್ಳು ಇದ್ರು ಮಾಡ್ತಿದ್ರು ಇಲ್ಲ ಗೊತ್ತಿಲ್ಲ, ಆದ್ರೆ ಇಬ್ಬರು ಗಂಡು ಮಕ್ಳಂಗೆ ಸಾಕಿವ್ರು ನಾವು. ಇಂಥ ಮಕ್ಕಳನ್ನ ಇಬ್ಬರು ಹಡ್ದೇವಲ್ಲ, ಭಾಳ ಖುಷಿ ಪಡ್ತೇವೆ.
ತಂದೆ ತಾಯಿಗೆ ತಮ್ಮ ಮಕ್ಕಳು ಒಳ್ಳೆ ಹೆಸರು ತರೋದಕ್ಕಿಂತಲೂ ಅವ್ರೊಂದು ಕೋಟಿ ರೂಪಾಯಿ ಕೊಟ್ಟರೆ ಅಷ್ಟು ಸಂತೋಷ ಆಗಲ್ಲ, ಒಳ್ಳೆ ಹೆಸರು ತಂದಾಗ ಸಂತೋಷ ಆಗುತ್ತೆ.
ಹ್ಞೂ ಹ್ಞೂ ಏ ಇಲ್ಲ ಇಲ್ಲ ರೀ, ಯಾವ ರೊಕ್ಕ ರೀ ಇವತ್ತು ಇರುತ್ತೆ ನಾಳೆ ಹೋಗುತ್ತೆ.
ಹ್ಞೂ
ರೊಕ್ಕ ಇಲ್ಲ, ಮೇನ್ ಮಕ್ಳಿಗೆ ಹೆಸರು ಗಳಿಸಿದ್ರು ಅಂದ್ರೆ ಸಾಕಲ್ಲ, ಹೌದಲ್ಲ ರೀ?
ಸೂಪರ್ ಅಂತ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ಹೌದು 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 ರೀ.
ನಾನು ಅವ್ರ ಫ್ಯಾನ್.
ಹಾಂ ನೀವಲ್ಲ, ನಾವು ಫ್ಯಾನ್ ಅದ, ನಾವು ಫ್ಯಾನ್ ಅದ. ಖರೆ ಅಂದ್ರೆ ಆಕೆ ಇಂಗ್ಲೀಷ್ ಮೀಡಿಯಮ್ ರೀ, ಆಕೆ ಕನ್ನಡ ಬರ್ತಿರ್ಲಿಲ್ಲ ಅಂತ ಅವ್ರ ಅಪ್ಪಾಜಿ ಕಡೆಯಿಂದ ಬೈಸ್ಕೊಂತಿದ್ಲು. ಏ ಓದಾಕ್
ಓದಾಕ ಓದಾಕ
ಕನ್ನಡ ಓದಕ್ಕ
ಬರಂಗಿಲ್ಲ ನಿನಗೆ, ಓದಾಕ್ ಬರಂಗಿಲ್ಲ, ಕನ್ನಡ ಒಂದೇ ಈ ಬರ್ಕೊ ಕಲಿ ಕಲಿ ಅಂತ ಹೇಳ್ತಿದ್ವಿ. ಅದೇ ನೋಡ್ರಿ, ಕನ್ನಡ ಉತ್ತರ ಕರ್ನಾಟಕದಿಂದನೇ ಫೇಮಸ್ ಆಗ್ಯಾಳ, ಅದು ಡಿಂಪಲ್ ಕ್ವೀನ್ ಅಂತ ಹೇಳಿ. ಉತ್ತರ ಕನ್ನಡ ಡಿಂಪಲ್ ಕ್ವೀನ್.
ಅಮ್ಮ, ನಿಮಗೂ ಡಿಂಪಲ್ ಬರ್ತಾ ಇದೆ.
ನನಗೊಂದು ಸ್ವಲ್ಪ ಬೀಳ್ತಾವ್ರಿ
ಸ್ವಲ್ಪ.
ನೀವು ಸ್ವಲ್ಪ ನೀವು ಸ್ವಲ್ಪ ಬಿಡೋದವ್ರು ಜಾಸ್ತಿ ಮಾಡಿ
ಭಾಳ.
ಹಾಂ,
ಕೊಟ್ಬಿಟ್ಟಿದ್ದೀರಿ, ಹಾಗೆ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ದೀರಾ.
ಹೌದು, ಇಲ್ಲ ಮತ್ತೆ ಫೇಮಸ್ ಆಗಲ್ಲ ಅಂತ ಹೇಳ್ರಿ.
ಅಪ್ಪ
ಮತ್ತೆ ಒಳ್ಳೆ ಗಂಡ ಒಳ್ಳೆ ಮಕ್ಕಳು ಸಿಕ್ಕಾರಂದ್ರೆ ನಾವು ಭಾರಿ ಪುಣ್ಯ ಮಾಡೇನ್ರಿ.
ವೆರಿ ನೈಸ್.
ಅದು ಯಾವತ್ತೂ ಆ ಟಿಕ್ಲಿ ಸೈಜ್ ಚೇಂಜ್ ಆಗುದಿಲ್ಲ.
ಮಗಳು ಒಂದು ನಾ ಒಂದು ಈ ಟಿಕಳಿ ಸಿಂಧೂರ ಇದು ಯಾವುದು ತೆಗಿಯಂಗಿಲ್ಲ ರೀ ಎಲ್ಲ.
ಆ ಸಿಂಧೂರ, ದೊಡ್ಡ ಕಿವ್ಯಾಗಿನು ದೊಡ್ಡ ಮುಗ್ಮಟ್ಟ, ಇವೆಲ್ಲ ಎಲ್ಲ ಸೇಮ್.
ಹ್ಞೂ ಎಲ್ಲ ಹಿಂಗೆ ಇರ್ತೇನೆ ನಾನು.
ಹೇಳಿ,
ಅಲ್ಲ, ನಮ್ದು ರಿಲೇಷನ್ದೊಳಗೆ ಮದ್ವೆ ಆಗಿದ್ರಿ, ಅದು ಲವ್ ಆ್ಯಂಡ್ ಅರೇಂಜ್ ಮ್ಯಾರೇಜ್ ನಮ್ಮದು.
ನೀವು ಸಂಬಂಧಿಕರು, ಅವ್ರು ಪ್ರಪೋಸ್ ಮಾಡಿದ್ರೆ ನೀವು ಹಾಂ,
ಅಂಕಲ್ಗೆ ಇಷ್ಟ ನಮ್ಗೆ ಇಷ್ಟ ಇತ್ತು, ಅದು ಹ್ಞೂ ಅಂದ ತಕ್ಷಣ ಮತ್ತು ಮನೆಯವ್ರು ಕೂಡಿ ಮಾಡಿದ್ರು. ಅದು ಮತ್ತೆ ಹಂಗೆ ಕೇಳಿದ್ರೆ ಅದು ಒಂದು ದಿವ್ಸ ಪೂರಾ ಹೋಗುತ್ತೆ.
ಒಂದು ಇಡೀ ದಿನದ ಕತೆ.
ಬೇಡ.
ಈಗ ಯಜಮಾನರು ಆರ್ಮಿಲಿ ಇದ್ರಲ್ಲ, ನೀವು ಅವ್ರು ಇರೋ ವರ್ಕ್ ಮಾಡೋ ಜಾಗಕ್ಕೆ ಹೋಗ್ತಿದ್ರಾ ಅಥವಾ ಒಂದು ಕಡೆ ಇದ್ರ?
ಹೌದು, ಇಲ್ಲ ರೀ, ಹೋಗಿಲ್ಲ, ಇಲ್ಲ ಇಲ್ಲ ರೀ. ಅವರೆಲ್ಲ ಅಲ್ಲೇ ವಾರ್ ನಡ್ದತ್ತಲ್ಲ, ಅಲ್ಲೇ ಜಾಸ್ತಿ ಇದ್ರಲ್ಲ ರೀ, ಜಮ್ಮು ಕಾಶ್ಮೀರದಾಗ ಅಲ್ಲೇ ಇತ್ತಲ್ಲ, ನೌಕರಿ.
ಹ್ಞೂ, ಸ್ವಲ್ಪ ಏರಿಯಾ.
ಹಾಂ, ಅವಾಗ ಪಂಜಾಬ್ ಅಮೃತ್ಸರ್ದಾಗ ಇದಾಯ್ತಲ್ಲ, ಯುದ್ಧ ಆಯ್ತಲ್ಲ, ಅಲ್ಲಿದ್ದರು.
ಹ್ಞೂ ಹ್ಞೂ
ಶ್ರೀಲಂಕಾದಾಗ ಇದ್ದಾಗ ಏನು ನಮ್ಮ ಮ್ಯಾರೇಜ್ ಆಗಿರಲಿಲ್ಲ, ಶ್ರೀಲಂಕಾದಾಗ ಮಾಡಿದ್ರು.
ಹ್ಞೂ
ಆಮೇಲೆ ಮೂರು ಲಡಾಯಿ ಒಳಗೆ ಹೋಗಿ ಬಂದಾರ್ರಿ ಅವರು.
ಯಪ್ಪ.
ಹ್ಞೂ, ಮತ್ತು ನಾವು ಅವಾಗೇನು ಹೋಗಿಲ್ಲ ಬಿಡ್ರಿ. ಜಮ್ಮು ಕಾಶ್ಮೀರೆಲ್ಲ ಕರ್ಕೊಂಡು ಅಡ್ಡಾಡಿ ನೋಡಿ ಬಂದೇವಿ, ಅದು ನಾವು ಹೋಗಿಲ್ಲ ಅವ್ರ ಜೊತೆಗೆ. ನಮ್ದು ಇಲ್ಲೇ one one five T A battalion ಅಂತೇಳಿ ನಾವು ಇಲ್ಲೇ.
ಹ್ಞೂ
ನಮ್ಮ ಒಂದೊಂದು ಹುಡುಗ ಇದ್ದ ಅಂತ ಹೇಳಿದ್ನಲ್ಲ, ದೊಡ್ಡ ಹುಡುಗ ಇದ್ದ, ಪ್ರಿಯಾ ಪ್ರೀತಿಯವ್ರಿಗಿಂತ ಒಬ್ಬ ದೊಡ್ಡ ಹುಡುಗ ಇದ್ದ, ಪ್ರಸಾದ್ ಅಂತ ಇದ್ದ.
ಪ್ರಸಾದ್.
ಅವನೇ ಅವ್ನು ತೊಗೊಂಡು ಇಲ್ಲೇ ಇದ್ದ. ಒಂದು ಸ್ವಲ್ಪ ಹ್ಯಾಂಡಿಕ್ಯಾಪ್ ಇದ್ನ, ಅವನ್ದೆಲ್ಲ ಮಾಡ್ಕೊತ ಅವ್ನು ಕರ್ಕೊಂಡು ಇಲ್ಲೇ ಇದ್ದೆ ರೀ.
ಸೂಪರ್ ಮಾ, thanks ಮಾ.
ಪಂಚಮಿಗೆ ಬರ್ತಾಳಂತ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.